ಸುವರ್ಣ ಕರ್ನಾಟಕ ಕೇರಳ ಸಮಾಜಂ ಮಂಡ್ಯ ವಲಯ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆ, ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ ಮತ್ತು ಕೇರಳ ಸಮಾಜದ ಕುಟುಂಬಸ್ಥರ ಭೇಟಿ ಕಾರ್ಯಕ್ರಮ ಮಂಡ್ಯ ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಸುವರ್ಣ ಕರ್ನಾಟಕ ಕೇರಳ ಸಮಾಜಂ ರಾಜ್ಯಾಧ್ಯಕ್ಷರಾದ ರಾಜನ್ ಜಾಕೋಬ್ ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನಮ್ಮ ಸುವರ್ಣ ಕರ್ನಾಟಕ ಕೇರಳ ಸಮಾಜಂ ಸಂಘ ಬೆಂಗಳೂರು, ಮೈಸೂರು, ಮಂಡ್ಯ, ಶಿವಮೊಗ್ಗ ಸೇರಿದಂತೆ ಹಲವು ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು, ನಮ್ಮ ಸಂಘದ ವತಿಯಿಂದ ಬಡ ಜನಗಳಿಗೆ ಆರೋಗ್ಯ, ವಿದ್ಯೆ ಹಾಗೂ ನಿವೇಶನ ಕಲ್ಪಿಸುವ ಉದ್ದೇಶವನ್ನು ಹೊಂದಿದ್ದೇವೆ ಎಂದರು.
ಸುವರ್ಣ ಕರ್ನಾಟಕ ಕೇರಳ ಸಮಾಜಮು ಬೆಂಗಳೂರು ಮತ್ತು ಮೈಸೂರು ಮತ್ತು ಮಂಡ್ಯ, ಶಿವಮೊಗ್ಗ ಈ ಥರ ಹಲವಾರು ಜಾಗನಲ್ಲಿ ಇರೋದಂಥ ಒಂದು ಸಂಘ. ಇದ್ರದ್ದು ಉದ್ದೇಶ ಏನಂತ ಹೇಳಿದರೆ, ಬಡವ ಜನಗಳಿಗೆ ಹೆಂಗೆ ಹೆಲ್ಪ್ ಮಾಡ್ಬೋದು, ಯಾವ ಥರ ಅವ್ರನ್ನೇ ನೆಕ್ಸ್ಟ್ ಲೆವೆಲ್ಲಿಗೆ ತಗೊಂಡು ಬರ್ಬೋದು ಅಂತಲೇ ನಮ್ಮದು ಯೋಚನೆ. ವಿದ್ಯಾ ಸಹಾಯ ಕೊಡೋದು, ಹಾಗೆ ಬಡವ ಬಡವರಾಗಿರೋ ಜನಗಳಿಗೆ ಮನೆ ಕೊಡೋದು, ಈ ಥರ ಹಲವಾರು ವಿಷಯಗಳಲ್ಲಿನೇ ಹಲವಾರು ಕೆಲಸಗಳಲ್ಲಿನೇ ನಾವು ಈ ಸಂಘನೇ ಮುಂದುವರ್ಸೋದು. ನಮಗೆ ಸ್ಟ್ರಾಂಗ್ ಆಗಿರೋದ ಒಂದು ಸ್ಟೇಟ್ ಕಮಿಟಿ, ಡಿಸ್ಟ್ರಿಕ್ಟ್ ಕಮಿಟಿಗಳು ಎಲ್ಲ ಕಡೆ ಇದೆ. ಈ ಮಂಡ್ಯ ಭಾಗ ಕೂಡ ಒಳ್ಳೆ ರೀತಿಯಲ್ಲಿ ಕನ್ನಡಿಗರಾಗ ನಮ್ಮನ್ನು ಸ್ನೇಹಿತರೆ ಸೇರಿಸ್ಕೊಂಡು ಅವ್ರದ್ದು ಸಂತೋಷವಾಗಲಿ ದುಃಖವಾಗಲಿ ಎಲ್ಲ ವಿಧ ವಿಷಯಗಳಲ್ಲಿಯೂ ನಾವು ಸೇರಿಕೊಂಡು ನಾವು ಸಂತೋಷವಾಗಿ ಸವ ಅದಾಗಿ ಮುಂದೆ ಬರಿಸಬೇಕು ಅಂತ ನಾವು ಆಸೆ ಪಡ್ತಾಯಿದ್ದೀವಿ.
ಸುವರ್ಣ ಕರ್ನಾಟಕ ಕೇರಳ ಸಮಾಜಂ ಮಂಡ್ಯ ವಲಯದ ಕಾರ್ಯದರ್ಶಿ ಮೇರಿ ಜೆನೆಟ್ ಮಾತನಾಡಿ, ಪಕ್ಕದ ರಾಜ್ಯ ಕೇರಳದಿಂದ ಬಂದು ಮಂಡ್ಯ ಜಿಲ್ಲೆಯಲ್ಲಿ ವಾಸಿಸ್ತಾ ಇರುವ ನಮ್ಮ ಸಮಾಜದ ಬಂಧುಗಳನ್ನು ಒಟ್ಟುಗೂಡಿಸಿ ಜಿಲ್ಲೆಯಲ್ಲಿ ಹಲವಾರು ಸಮಾಜ ಸೇವೆಗಳನ್ನು ಮಾಡುತ್ತಾ ಬಂದಿದ್ದೇವೆ ಎಂದರು. ಸರ್ಕಾರಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ, ಬಡ ಮಕ್ಕಳಿಗೆ ಧನ ಸಹಾಯ ಮತ್ತು ಕೋವಿಡ್ನಂತಹ ಕಷ್ಟದ ದಿನಗಳಲ್ಲಿ ಫುಡ್ ಕಿಟ್ ವಿತರಣೆ, ಅನಾಥ ಮಕ್ಕಳಿಗೆ ಬಟ್ಟೆ ವಿತರಣೆ, ಹೀಗೆ ಹಲವು ಸಮಾಜ ಸೇವೆಗಳನ್ನು ಮಾಡುವ ಉದ್ದೇಶದಿಂದ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ ಅಂತ ತಿಳಿಸಿದರು.
ಎಲ್ಲ ಮಲಯಾಳೀಸು ಒಟ್ಟಾಗಿ ಸೇರಿದ್ದೀವಿ, ಸಂತೋಷ. ಕೆಲವ್ರಿಗೆ ಎಲ್ಲಿ ಯಾರು ಎಲ್ಲಿದ್ದಾರೆ ಏನು ಗೊತ್ತೇ ಇಲ್ಲ. ಇದೊಂದು ಇಂಟ್ರೊಡ್ಯೂಸ್ ಮಾಡಿದಾಗಿಂದ ಪ್ರತಿಯೊಬ್ಬರು ಇಷ್ಟೊಂದು ಮಲಯಾಳೀಸ್ ಇದ್ದಾರಾ ಮಂಡ್ಯದಲ್ಲಿ ಅನ್ನೋ ಒಂದು ಭಾವನೆ ಎಲ್ರಿಗೂ ಬಂತು. ಆಮೇಲೆ ಆ ಮಕ್ಕಳಿಗೆ, ಕೆಲವರು ಬಡವ್ರ ಮಕ್ಕಳಿಗೆ ನಾವು ಸಹಾಯ ಮಾಡಿದ್ವಿ. ಕೇರಳ ಸಮಾಜದಿಂದ ಸ್ಟೇಟಿಂದ ಬಂದು ನಮಗೆ ಸಹಾಯ ಮಾಡೋಕ್ಕೆ ಅನುಕೂಲ ಕೊಟ್ಟು ಮಾಡಿಕೊಟ್ಟಿದ್ದಾರೆ. ಆಮೇಲೆ ಇದು ಉಂಟಲ್ಲ, ಕೊರೋನಾ ಬಂತಲ್ಲ, ಕೊರೋನಾ ಬಂದಾಗ ತುಂಬ ಕಷ್ಟಪಟ್ಟರು ಜನಗಳು. ಇವ್ರಿಗೆ ಊರಿಂದ ಊರಿಗೆ ಹೋಗೋಕ್ಕಾಗದೆ ತುಂಬ ಕಷ್ಟಪಟ್ಟರು. ಆಗ ನಮ್ಮ ಕೇರಳ ಸಮಾಜದಿಂದ ಬೆಂಗಳೂರು ಸ್ಟೇಟಿಂದ ನಮ್ಮ ಪ್ರೆಸಿಡೆಂಟು ಏನು ಕಿಟ್ಟೆಲ್ಲ ಮಾಡಿ ಕೊಟ್ಟು ಕಳಿಸಿದ್ರು. ಆಮೇಲೆ ಫುಡ್ಡು ಮತ್ತು ಬುಕ್ಸೆಲ್ಲ ಕೊಟ್ಟರು. ಮತ್ತು ಗೌರ್ಮೆಂಟ್ ಶಾಲೆಗೆ ಹೋಗಿ ಬಡ ಮಕ್ಕಳಿಗೆ ಬ್ಯಾಗು ಬುಸ್ ಬುಕ್ಸೆಲ್ಲ ಕೊಟ್ಟಿದ್ದೀವಿ. ಆಮೇಲೆ ಕೆಲವು ಅನಾಥ ಮಕ್ಳಿಗೆ ಹೋಗ್ಬಿಟ್ಟು ಬಟ್ಟೆ ಕೊಟ್ಟಿದ್ದೀವಿ. ಮತ್ತು ಏನಾದರೂ ಕೇರಳದವ್ರಿಗೆ ಏನಾದರೂ ಆಕ್ಸಿಡೆಂಟ್ ಆಗಿ ತೊಂದರೆ ಆಗಿದೆ ಅಂದರೆ ನಾವು ಸಮಾಜ ವ್ಯಕ್ತಿ ವೈದ್ಯದಿಂದ ಎಲ್ಲರೂ ಒಂದು ಪ್ರೆಸಿಡೆಂಟು, ಸೆಕ್ರೆಟ್ರಿ ಎಲ್ಲ ಹೋಗಿ ನ್ಯಾಯ ನೀತಿಲಿ ಅದು ಏನಾಗಿದೆ ಏನು ಅಂತ ನೋಡಿ ಸಹಾಯ ಮಾಡ್ಕೊಂಡು ಬಂದಿದ್ದೀವಿ ಇದುವರೆಗೂ.
ಇದೇ ಸಂದರ್ಭದಲ್ಲಿ ನೂತನ ಪದಾಧಿಕಾರಿಗಳಿಗೆ ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ಸಿಬಿಚ್ಚನ್ ಶೇಖರನ್, ಫಾದರ್ ಜೋಬ್ಯು ಪೋತನ್, ಡಾಕ್ಟರ್ ಸುಧಾ ಸತ್ಯನಾಥ್, ಜಾರ್ಜ್ ಕುಮಾರ್, ಜಯರಾಜನ್, ಅಬುಬಕೇರ್, ಮಧು, ರಾಮದಾಸ್, ಶ್ರೀದೇವಿ, ಶ್ಯಾಮಲಾ ಸೇರಿದಂತೆ ಇನ್ನಿತರರು ಹಾಜರಿದ್ದರು.